ಸಿಲಿಂಡರ್ ಸ್ಫೋಟದ ಹಿನ್ನೆಲೆಯಲ್ಲಿ ಓರ್ವ ಸಾವಿಗೀಡಾಗಿದ್ದಾನೆ, ಮತ್ತೊಬ್ಬನ ಸ್ಥಿತಿ ಗಂಭೀರವಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಬೆಳಗಾವಿಯ Chikkodi ತಾಲೂಕಿನ ಸದಲಗ ಪಟ್ಟಣದಲ್ಲಿ ಆಗಿರುವಂತಹ ಘಟನೆ. ಸಿಲಿಂಡರ್ ಸ್ಫೋಟದ ಪರಿಣಾಮ ನೋಡಿ ಓರ್ವ ಸಾವಿಗೀಡಾಗಿ ಮತ್ತೊಬ್ಬರ ಸ್ಥಿತಿ ಗಂಭೀರವಾಗಿದೆ. ಬೆಳಗಾವಿ ಜಿಲ್ಲೆ Chikkodi ತಾಲೂಕಿನ ಸದಲಗ ಪಟ್ಟಣದಲ್ಲಿ ಆಗಿರುವಂತಹ ಘಟನೆ ನೋಡಿ. ಮೃತ ವ್ಯಕ್ತಿಯ ಹೆಸರು ಏನು ಅಂತ ನೋಡೋದಾದ್ರೆ ಸೂರ್ಯಕಾಂತ ಸೆಳಕೆ ಅಂತ, ಮಹಾರಾಷ್ಟ್ರದವರು ಅನ್ನುವಂಥ ಮಾಹಿತಿ ಇದೆ. ಮತ್ತೋರ್ವ ಕಾರ್ಮಿಕ ಜ್ಞಾನೋದಯ ಅಂತ ಆತನ ಹೆಸರು, ಆತನಿಗೆ ಗಂಭೀರ ಗಾಯವಾಗಿದೆ. ಸಿಲಿಂಡರ್ ಸ್ಫೋಟ ಆಗಿದೆ, ಬಟ್ ಯಾವ ಕಾರಣಕ್ಕೆ ಸಿಲಿಂಡರ್ ಸ್ಫೋಟ ಆಯಿತು ಅನ್ನೋದು ಬಹಳ ಮುಖ್ಯ. ಬೇಜವಾಬ್ದಾರಿತನದಿಂದ ಏನಾದರೂ ಸಿಲಿಂಡರ್ ಸ್ಫೋಟ ಆಯಿತಾ, ಆಕಸ್ಮಿಕ ಘಟನೆಯ, ಇದ್ರ ಬಗ್ಗೆ ನಾವು ಇನ್ನಷ್ಟೇ ಮಾಹಿತಿಯನ್ನು ಕಲೆ ಹಾಕಬೇಕು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸಿಲಿಂಡರ್ ಸ್ಫೋಟದ ಪರಿಣಾಮ ನೋಡಿ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಹೇಳಿ.
FIR कर दी.
ಆ ಸ್ಫೋಟದ ತೀವ್ರತೆ ಎಷ್ಟಿದೆ ಅಂತ ಹೇಳಿದ್ರೆ ನೋಡಿ, ಆ ಗೋಡೆ ಎಲ್ಲ ಕುಸಿದು ಹೋಗಿದೆ. ಅಲ್ಲಿರುವಂಥ ಗ್ಲಾಸ್, ಕಿಟಕಿಯ ಗಾಜು ಕೂಡ ಪುಡಿ ಪುಡಿಯಾಗಿದೆ. ಆ ಸ್ಫೋಟದ ತೀವ್ರತೆ ನೋಡಿ ಅಷ್ಟರ ಮಟ್ಟಿಗಿದೆ. ಸ್ಫೋಟದ ತೀವ್ರತೆಗೆ ಪಕ್ಕದ ಮನೆ ಗೋಡೆ ಸಹ ಕುಸಿತವಾಗಿದೆ. ಮಕ್ಕಳಿಬ್ಬರ ಮೇಲೆ ಗೋಡೆ ಬಿದ್ದು ಸಣ್ಣ ಪುಟ್ಟ ಗಾಯಗಳಾಗಿದೆ. ಸ್ಥಳೀಯ ಆಸ್ಪತ್ರೆಯಲ್ಲಿ ಗಾಯಗೊಂಡಂತಹ ಮಕ್ಕಳಿಗೆ ಚಿಕಿತ್ಸೆಯನ್ನ ಕೂಡ ಕೊಡಲಾಗ್ತಾ ಇದೆ. ಸ್ಫೋಟದ ತೀವ್ರತೆ ನೋಡಿ ಎಷ್ಟರ ಮಟ್ಟಕ್ಕಿತ್ತು ಅಂದ್ರೆ ಪಕ್ಕದ ಮನೆ ಗೋಡೆ ಕೂಡ ಕುಸಿತವಾಗಿದೆ. ಅಲ್ಲಿದ್ದಂಥ ಕಿಟಕಿ ಗಾಜುಗಳೆಲ್ಲ ಪುಡಿ ಪುಡಿಯಾಗಿದೆ. ಗೋಡೆ ಬಿದ್ದ ಪರಿಣಾಮ ಬಿದ್ದಿದ್ದು ಎಲ್ಲಿಗೆ ಅಂದ್ರೆ ಅಲ್ಲೇ ಇದ್ದಂಥ ಮಕ್ಕಳಿಬ್ಬರ ಮೇಲೆ. ಮಕ್ಕಳಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅವರನ್ನ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಡಿಸಲಾಗಿದೆ. ಸದಲಗಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಕೂಲಿ ಕೆಲಸಕ್ಕೆ ಬಂದಿದ್ದಂತಹ ಮಹಾರಾಷ್ಟ್ರದ ಬೀಡ್ ಮೂಲದ ಸೂರ್ಯಕಾಂತ ಸೆಳಕೆ, 55 ವರ್ಷ, ಈತ ಮೃತ ದುರ್ದೈವಿ.
पुढे जा की. येते घ्या. पाहणी करत असताना. पुढावर. पुढे जा की. येते घ्या. पाहणी करत असताना. पुढावर. पुढे जा की. येते घ्या. पाहणी करत असताना.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.